ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Smart Viral Media YouTube channel. ವೀಕ್ಷಕರೇ, ಭಾರತೀಯ ಜೀವ ವಿಮಾ ನಿಗಮದ ವತಿಯಿಂದ ಸಂಪೂರ್ಣ ಭೀಮಾ ಗ್ರಾಮ ಯೋಜನೆಯ ಒಂದು ಕಾರ್ಯಕ್ರಮವನ್ನು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಂದೂರು ಗ್ರಾಮದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆಯೋಜಿಸಲಾಗಿತ್ತು. Shri Ramesh S Bisarolli L I C ಪ್ರತಿನಿಧಿ ಇವರ ಒಂದು ಸಹಯೋಗದ
ಕಲ್ಪವೃಕ್ಷಾಣಾಂ ಶ್ರೀರಾಮ ಸಕಲಾಪದಾಂ ಅಭಿರಾಮ ಶ್ರೀಲೋಕಾನಾಂ ರಾಮ ಶ್ರೀಮಾನ್ ಪ್ರಭು ಕರುಣೋ ರೂಪ ಸಂಪನ್ನೋ ಸುಕುಮಾರೋ ಮಹಾಬಲೋ ಪುಂಡರೀಕ ವಿಶಾಲಾಕ್ಷೋ ಚೀರಕೃಷ್ಣಾಜಿನಂಬರೋ ಫಲಮೂಲಾಶಿನೋ ಧಾಂತೋ ತಾಪಸೋ ಬ್ರಹ್ಮಚಾರಿಣೋ ಪುತ್ರೋ ದಶರಥಸ್ಮೈತೋ ಭ್ರಾತರೋ ರಾಮಲಕ್ಷ್ಮಣೋ ಶರಣ್ಯೋ ಸರ್ವಸತ್ವಾನಾಂ ಶ್ರೇಷ್ಠ.
ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ಶ್ರೀ ಬಸಪ್ಪ ಶಂಕರಪ್ಪ ಬಶೆಟ್ಟಿ ಗ್ರಾಮದ ಹಿರಿಯರು, ಉದ್ಘಾಟಕರು ಜನಪ್ರಿಯ ಶಾಸಕರು ಖಾನಾಪುರ್ ಸನ್ಮಾನ್ಯ ಶ್ರೀ ವಿಠ್ಠಲ್ ಸೋಮಣ್ಣ ಹಲಗೇಕರ್, ಭೀಮಾ ಗ್ರಾಮ ನಾಮಫಲಕದ ಒಂದು ಉದ್ಘಾಟನೆಯನ್ನು ಶ್ರೀ ಆರ್ ನಂದಕುಮಾರ್ ಮುಖ್ಯ ವ್ಯವಸ್ಥಾಪಕರು ಭಾರತೀಯ ಜೀವ ವಿಮಾ ನಿಗಮ ಬೆಳಗಾವಿ ಶಾಖೆ ಒಂದು, ಶ್ರೀ ದೇವೇಂದ್ರ ಕಮತಗಿ ಶಾಖಾಧಿಕಾರಿ L I C S O Khanapur, Shri Santosh Bongale M B B S ಶಾಖೆ ಒಂದು Belagavi, Shri Ram Kammar M B B S ಶಾಖೆ ಬೆಳಗಾವಿ, ಶ್ರೀ ಜೇಸಸ್ ಫರ್ನಾಂಡಿಸ್ ಅಭಿವೃದ್ಧಿ ಅಧಿಕಾರಿಗಳು ಎಸ್ ಒ ಖಾನಾಪುರ್, ಮುಖ್ಯ ಅತಿಥಿಗಳಾಗಿ ಶ್ರೀ ಮಲ್ಲಪ್ಪ ತೇಗೂರ್, ಶ್ರೀ ಕಲ್ಮೇಶ್ ಕಾರ್ಕರ್, ಶ್ರೀ ಚಂಬಪ್ಪ ಗೌರಿ, ಶ್ರೀ ಗೀತಾ ರಾಜು ತಳವಾರ್, ಶ್ರೀ ಅಯೇಷಾ ಕಲಿಂದರ್ ಸೈಯದ್ ಹಾಗೂ ಹಂದೂರ್ ಗ್ರಾಮದ ಸಮಸ್ತ ಗುರು ಹಿರಿಯರು ಮತ್ತು ನಾಗರಿಕರು, ಎಲ್ ಐ ಸಿ ಪಾಲಿಸಿದಾರರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಶ್ರೀ ದೇವೇಂದ್ರ ಕಮತಗಿ ಅವರು, ಮನುಷ್ಯನ ಜೀವವು ಅತ್ಯಂತ ಅಮೂಲ್ಯವಾದದ್ದು. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮದೇ ಆದ ಒಂದು ಪಾಲಿಸಿಯನ್ನು ಹೊಂದಿರಬೇಕು. ಅದರಲ್ಲಿಯೂ ಭಾರತೀಯ ಜೀವ ವಿಮಾ ನಿಗಮ ಎಂಬುದು ಅತ್ಯಂತ ಉನ್ನತವಾದ ಒಂದು ಎಲ್ ಐ ಸಿ ಪಾಲಿಸಿ ಒಂದು ಕಂಪನಿಯಾಗಿದ್ದು, ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಪಾಲಿಸಿಯನ್ನು ತೆಗೆದುಕೊಳ್ಳಬೇಕು. ಇದರಿಂದ ತಾವು ಇಲ್ಲದ ಒಂದು ಸ್ಥಿತಿಯಲ್ಲಿ ತಮ್ಮ ಕುಟುಂಬದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ಎಂದು ಹೇಳಿದರು. ಅದೇ ರೀತಿಯಾಗಿ ತಾಲೂಕಿನ ಶಾಸಕರು ಎಲ್ ಐ ಸಿ ಒಂದು ಅತ್ಯಂತ ಅಮೂಲ್ಯವಾದ ಒಂದು ಪಾಲಿಸಿಯಾಗಿದ್ದು, ಈ ಒಂದು ಭಾರತೀಯ ಜೀವ ವಿಮಾ ನಿಗಮ ಎಂಬುದು ಅತ್ಯಂತ ಉನ್ನತವಾದ ಒಂದು ಕಂಪನಿಯಾಗಿದ್ದು, ಈ ಒಂದು ಪಾಲಿಸಿಯನ್ನು ಹೊಂದುವುದು ಪ್ರತಿಯೊಬ್ಬರು ಅತ್ಯವಶ್ಯಕ ಎಂದು ಹೇಳಿದರು.
ಬೆಳಗಾವಿ ಶಾಖೆ ಇವರ ವತಿಯಿಂದ ನಿಮ್ಮ ಊರ ಭೀಮಾ ಗ್ರಾಮ ಅಂತ ಈ ಸಲ ಘೋಷಣೆ ಆಯಿತು. ಅದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಈ ಘೋಷಣೆ ಉದ್ಘಾಟನೆ ಮಾಡ ಸಲುವಾಗಿ ಈ ಕಾರ್ಯಕ್ರಮ ನಡೀತಾರೆ. ಈ ಕಾರ್ಯಕ್ರಮದ.
ನಲ್ಲಿ ನಿಶ್ಚಿತ ಏನ್ ಹೇಳ್ರಿ? ಸಾವು ನಿಶ್ಚಿತ. ಹುಟ್ಟಿದ ಮೇಲೆ ಮನುಷ್ಯ ಸಾಯಲೇಬೇಕು, ಸಾವು ಅನ್ನೋದು ನಿಶ್ಚಿತ. ಹುಟ್ಟು ಆಕಸ್ಮಿಕ, ಹುಟ್ಟು ಆಕಸ್ಮಿಕ. ನಾನು ಎಲ್ಲೋ ಯಾರ್ದೋ ಮನೆಯಲ್ಲಿ ಹೇಗೋ ಜನ್ಮ ತಾಳ್ತೀನಿ, ಬಟ್ ನಾನು ಹುಟ್ಟಿದ ಮೇಲೆ ಸಾಯೋದು ನಿಶ್ಚಿತ, ಗ್ಯಾರಂಟಿ, ಸಾಯಲೇಬೇಕು. ಬಟ್ ಎಂದು ಸಾಯ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಗ್ಯಾರಂಟಿ ನಿಶ್ಚಿತವಾಗಿರುವಂತ ಸಾವು ಅನಿಶ್ಚಿತ. ನೋಡು.
हर फैमिली सुरक्षित हो, मेरी हमारा प्रार्थना है। ये मौका देने के लिए एल आई सी के ओर से और मेरा व्यक्तिगत रूप से सभी को धन्यवाद देता हूँ। ये।